ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ದಿನ Nifty, bank Nifty, fin Nifty, Sensex and mid cap ನಿಫ್ಟಿನ ಕೂಡ ಡೀಟೇಲ್ ಅನಾಲಿಸಿಸ್ ಮಾಡ್ಬಿಡೋಣ. ಓಕೆ, ಸೊ ಇನ್ಮೇಲೆ ವಾರದ ಆಂಗಲ್ನಲ್ಲಿ ಎಲ್ಲವನ್ನೂ ಕೂಡ ಕವರ್ ಮಾಡೋಣ ಅಂಡ್ ಡೈಲಿ ಆಂಗಲ್ ಅಲ್ಲಿ ಇಂಟ್ರಾಡೇ ಸ್ಟಾಕ್ಸ್ ಕೂಡ ಕವರ್ ಮಾಡೋಣ. Okay, so starting with important level here. So ಏನಪ್ಪ ಇಂಪಾರ್ಟೆಂಟ್ ಲೆವೆಲ್ಸ್ ನ ಡಿಸ್ಕಷನ್ ಮಾಡೋದ್ರೆ economic calendar is important level sir. Stock market ನಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ತರ ಇದು ಕೂಡ ಇಂಪಾರ್ಟೆಂಟ್. ಇಂಪಾರ್ಟೆಂಟ್ ಯಾಕಪ್ಪ ಈ ವಾರ ಏನ್ ಬರ್ತಾ ಇದೆಪ್ಪ ಅಂದ್ರೆ C P I inflation data ಬರ್ತಾ ಇದೆ. ಸೊ ಹಿಂದೆ ಕೂಡ ಸಿ ಪಿ ಐ ಇನ್ಫ್ಲೇಷನ್ ನಾಲ್ಕರಿಗಿಂತ ಜಾಸ್ತಿ ಬಂದಾಗ ನಮ್ಮ ಮಾರ್ಕೆಟ್ ಯಾವ ರೀತಿ ಬಿದ್ದಿತ್ತು ನೋಡ್ಕೊಂಡಿದ್ದೀರಿ. ಓಕೆ, ಸೊ ಇನ್ಫ್ಲೇಷನ್ ಜಾಸ್ತಿ ಆದಂಗೆ, ಹಣದುಬ್ಬರ ಜಾಸ್ತಿ ಆದಂಗೆ that is not good for the economy. Okay, so previous ಅಲ್ಲಿ ಫೈವ್ ಪಾಯಿಂಟ್ ಫೋರ್ ಏಟ್ ಇತ್ತು, ಈಗ forecast five point two eight ಇದೆ. ಬೈ ಮಿಸ್ಟೇಕ್ ಏನಾದ್ರೂ ನಾಲ್ಕರ ಹತ್ರ ಹತ್ರ ಬಂದ್ಬಿಟ್ರೆ ಮಾರ್ಕೆಟ್ ನ ಪಾಸಿಟಿವಿಟಿ ಕರ್ಕೊಂಡು ಹೋಗ್ಲಿಕ್ಕೆ ಇದೊಂದು ಸದ್ಯದ ಮಟ್ಟಿಗೆ ಇರುವ ನ್ಯೂಸ್. ಅದು ಸೋಮವಾರ ಸಂಜೆ ನಾಲ್ಕು ಗಂಟೆಗೆ ಬರ್ತದೆ. ಅದಾದ್ಮೇಲೆ ಮಂಗಳವಾರ ಡಬ್ಲ್ಯೂ ಪಿ ಇನ್ಫ್ಲೇಷನ್, ಉಳ್ಕಿದ ಎಲ್ಲಾ ದೇಶಗಳದ್ದು almost C P I inflation ಡೇಟಾಗಳು ಬರ್ತಾ ಇದೆ. ಓಕೆ, ಸೊ ಅವನ್ನ ನಾವು ಫಾಲೋ ಅಪ್ ಥ್ರೂ ಮಾಡೋಣ. ಓಕೆ, ವೆರಿ ಇಂಪಾರ್ಟೆಂಟ್ ಆಗಿದೆ. ಅಂಡ್ ಅರ್ನಿಂಗ್ಸ್ ಕೂಡ ರಿಲೀಸ್ ಆಗ್ತಾ ಇರುತ್ತೆ ಡಿಸೆಂಬರ್ ವರೆಗೂ ಯಾವ್ಯಾವ ಬಂದಿದೆ ಏನಂತೆಲ್ಲ. ಸೊ ಆ ಅರ್ನಿಂಗ್ಸ್ ಅಲ್ಲಿ ಇರುವ ಸ್ಟಾಕ್ಗಳನ್ನ ನೀವು ಫೋಕಸ್ ಅಲ್ಲಿ ಇಟ್ಕೊಳ್ಳಿ. Like H C L Tech ಇದೆ. ಓಕೆ, ಸೋಮವಾರ ಬರ್ತಾ ಇದೆ. So I T sector under the huge okay ups and downs ಅಲ್ಲಿ ಇರುತ್ತೆ. ಆಬ್ವಿಯಸ್ಲಿ ಮೊನ್ನೆ ಟಿ ಸಿ ಎಸ್ ರಿಸಲ್ಟ್ ಬಂದಾಗ ಯಾವ ರೀತಿ ಮೊಮೆಂಟಮ್ ಆಯ್ತು ನೋಡ್ಕೊಂಡಿದ್ದೀರಿ. ಸೊ ಅದೇ ರೀತಿ ಏಂಜಲ್ ಒನ್ ಆಗಲಿ ಅಂಡ್ ಡೆಲ್ಟಾ ಕಾರ್ಪ್ ಆಗಲಿ, ಡೆನ್ ನೆಟ್ವರ್ಕ್ಸ್ ಆಗಲಿ, H D F C asset management, Hathway cable, so H D F C life. So ಈ ರೀತಿ ಕಂಟಿನ್ಯೂಸ್ಲಿ ಈ ಬರೋ ವಾರ ಓಕೆ ಕೆಲವೊಂದು ಮೋಸ್ಟ್ ಆಫ್ the important ಸ್ಟಾಕ್ಸ್ಗಳದ್ದು results ಬರ್ತಾ ಇದೆ. ಸೊ ಅವಕ್ಕೂ ರಿಸಲ್ಟ್ಸ್ ಬರ್ತಾ ಇದೆ ಅಂದ್ರೆ ಡೆಫಿನೆಟ್ಲಿ ಏನಾಗತ್ತಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ವೊಲಟಾಲಿಟಿ ಇರುತ್ತೆ. ಅಂಡ್ ಜನವರಿ ಹದಿನಾರು ಬರೋ ಗುರುವಾರ ನೋಡ್ಕೊಳ್ಳಿ sir, Reliance, Infosys, Axis Bank, Asian Paints, L T I Mindtree, Havells, Metro Points. Okay, ಇವೆಲ್ಲ ನಿಮಗೆ ಇಲ್ಲೇ ಸಿಗುತ್ತೆ, ನೋಡ್ಕೋಬಹುದು. ಸೊ ಈ ವಾರ ಬಹಳ ದೊಡ್ಡ ಜಾತ್ರೆ ಇದೆ ಅಂತ ಮಾತ್ರ ಅರ್ನಿಂಗ್ಸ್ ಕ್ಯಾಲೆಂಡರ್ ನೋಡಿದ್ರೆ ಗೊತ್ತಾಗ್ತದೆ. ಸೊ ಇಷ್ಟು ನೋಡ್ಕೊಂಡಿದ್ದೀರಿ. Let us start analysis in the Nifty, Bank Nifty and ನಿಫ್ಟಿನ ನೀವು ವಾರದ ಆಂಗಲ್ ಇಂದ ನೋಡ್ಕೊಳ್ಳಿ ಸರ್, ಏನ್ ಕಾಣುತ್ತೆ? ಓಕೆ, ವಾರದ ಆಂಗಲ್ ಇಂದ ಮಾರ್ಕೆಟ್ ಅಂತೂ ಕಂಪ್ಲೀಟ್ಲಿ ಕ್ರಶ್ ಆಗಿದೆ. So this one completely crushing crushing crushing. So ಇದು ತಿಂಗಳದ ಆಂಗಲ್ ಇಂದ ಒಂದ್ಸಲ ನೋಡ್ಕೊಳ್ಳಿ ಸರ್. ಓಕೆ, ಒಂದು ತಿಂಗಳಿಂದ ಏನಾಗ್ತಾ ಇದೆ ಸೊ ನೋಡ್ಕೊಳ್ಳಿ ಸರ್. ಯಾವ ತಿಂಗಳಿಂದ? ಅಕ್ಟೋಬರ್ ತಿಂಗಳಿಂದ ಎಲ್ಲಾ ಬರೇ ನಿಮಗೆ ಕ್ಲೋಸ್ ರೆಡ್ಡೇ ಕಾಣ್ತಾ ಇದೆ. ಸೊ ಮಾರ್ಕೆಟಿಂಗ್ ಆದ ರಿಕವರ್ ಆಗತ್ತಾ? ಸೊ ಕ್ವೆಶನ್ ಮಾರ್ಕ್ ಇಲ್ಲಿದೆ. ಸೊ ತಿಂಗಳ ಆಂಗಲ್ ಇಂದ ಸಪೋರ್ಟ್ ಅಲ್ಲಿದೆ. So we have a major level support using the trend line support look like here. So support ಬಹಳ ಸ್ಟ್ರಾಂಗ್ ಆಗಿ ಕುತ್ಕೊಳ್ಳೋದು ಅರೌಂಡ್ ಟ್ವೆಂಟಿ ಟೂ ತೌಸಂಡ್ ಹತ್ರ ಹತ್ರ ಕುತ್ಕೊಳ್ತದೆ. ಸೊ ಇದು ನಾನು ತಿಂಗಳ ಆಂಗಲ್ ನೋಡ್ತಾ ಇದ್ದೀನಿ. Okay, market has a major level support here.
ಸೊ ಮಾರ್ಕೆಟ್ ನಮಗೆ ಟ್ವೆಂಟಿ ಟೂ ತೌಸಂಡ್ ಹತ್ರ ಹತ್ರ ಒಂದು ಸಪೋರ್ಟ್ ಸಿಗ್ಬೋದು ಅಂತ ಗೊತ್ತಾಗ್ತದೆ. ಇದನ್ನ ನೀವು ವಿ ಮಂತ್ಲಿ ಆಂಗಲ್ ಇಂದ ನೋಡ್ಕೊಂಡಿದ್ರಿ ಅಂಡ್ ವೀಕ್ಲಿ ಆಂಗಲ್ ಇಂದ ಕೂಡ ನೋಡ್ಕೊಳ್ಳಿ. Very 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 important level twenty two thousand ವರೆಗೂ ಮಾರ್ಕೆಟ್ ಸ್ಲಿಪ್ ಆಗುವ ಚಾನ್ಸಸ್ ಇದೆ. ಓಕೆ, ಪ್ರೊವೈಡೆಡ್ ಮಾರ್ಕೆಟ್ ಈ ಲೆವೆಲ್ ನ ಏನಾದ್ರೂ ಹೋಲ್ಡ್ ಮಾಡ್ಲಿಲ್ಲಪ್ಪ ಅಂದ್ರೆ, ಯಾವ್ದಪ್ಪ ಲೆವೆಲ್ ಅಂದ್ರೆ twenty two thousand three hundred sir. So sorry twenty three thousand three hundred ಏನಾದರೂ ಹೋಲ್ಡ್ ಮಾಡಲಿಲ್ಲ ಅಂದ್ರೆ market is about to go till twenty two thousand three hundred. Thousand points momentum could be expected. So ಅದ್ರ ಜೊತೆಗೆ ನಮ್ಮ ಇಂಪಾರ್ಟೆಂಟ್ ಹೋಲ್ಡಿಂಗ್ ಸ್ಟಾಕ್ಸ್ಗಳು ಕೂಡ ನೆಗೆಟಿವ್ ಹೋಗೇ ಹೋಗ್ತದೆ, right? So next week is most important, crucial ಇದೆ market whether to hold or die. Okay, so observation ಮಾಡ್ಕೊಂಡ್ರೆ ನಮಗೆ ಇದು ಗೊತ್ತಾಯ್ತು ಏನು ಅಂತ ಅಂತೇಳಿ. ಓಕೆ, ಎನಿವೇ ಇಲ್ಲಿ ನಾವು ಡೇ ಆಂಗಲ್ ಅಲ್ಲಿ ನೋಡ್ತಾ ಇದ್ವಿ, ಮಾರ್ಕೆಟ್ ಅಂತೂ ಪ್ರತಿದಿನ ಕ್ಲೋಸ್ ನೆಗೆಟಿವ್ನೇ ಆಗ್ತಾ ಬರ್ತಾ ಇದೆ. ಸೊ ಯಾವಾಗ ರಿಕವರಿ ಆಗ್ಬೋದು? ಸೊ ಅದನ್ನ ತಿಳ್ಕೊಳ್ಳಿಕ್ಕೆ ನಾವೇನ್ ಮಾಡೋಣ, ಒನ್ ಅವರ್ ಆಂಗಲ್ ಅಲ್ಲಿ ಬರೋಣ. ಒನ್ ಅವರ್ ಆಂಗಲ್ ಇಂದ ಬಂದ್ರೆ ಏನ್ ಗೊತ್ತಾಗುತ್ತೆ sir? Come here. So look at trend line draw ಮಾಡ್ಕೊಳ್ತೀರಿ. One two three, yes draw ಮಾಡ್ಕೊಂಡಿದೀವಿ. And market ಈ ಜಾಗದಲ್ಲಿ ಒಂದು ಮೇಜರ್ ಸಪೋರ್ಟ್ ಇದೆ. ಸ್ವಲ್ಪ ಮಾರ್ಕೆಟ್ ಇಲ್ಲಿ twenty two three four hundred thirty eight ಅನ್ನು ಬಂದು ಕೂತ್ಕೊಂಡಿದೆ. ಯಾವಾಗ ಮಾರ್ಕೆಟ್ ಮೇಲಗಡೆ ಹೋಗಬಹುದು? ಲಾಜಿಕಲಿ ಥಿಂಕ್ ಮಾಡೋಣ. ಓಕೆ, ಸೊ ಇದನ್ನ ಝೂಮ್ ಔಟ್ ಆಗ್ತೀನಿ, ನೀವು ನೋಡ್ಕೊಳ್ತೀರಿ. ಮಾರ್ಕೆಟ್ ನಲ್ಲಿ one of the major level ಒಂದು ರೆಸಿಸ್ಟೆನ್ಸ್ ಅಥವಾ ಸಪೋರ್ಟ್ ತರ ಕೆಲಸ ಮಾಡ್ತಿದ್ದು ಯಾವ್ದಪ್ಪ ಅಂದ್ರೆ twenty three thousand five hundred fifty level. ಪ್ರತಿ ಸಲ ಮಾರ್ಕೆಟ್ ಅಲ್ಲಿ ಬಂದಾಗ ಬೌನ್ಸ್ ಅಂತೂ ಆಗ್ತಾ ಇತ್ತು ಸರ್. ಲುಕ್ ಅಟ್ here, ಇಲ್ಲಿ ಒಂದ್ ಸಲ, ಎರಡು ಸಲ, ಓಕೆ, ಅದನ್ನ ಫೇಲ್ ಮಾಡಿದೆ. ಓಕೆ, ಸೊ ಈಗ effectively market twenty three six hundred ಹತ್ರ ಅಥವಾ ಗ್ಯಾಪ್ ಅಪ್ ಆಗಲಿ ಅಥವಾ ಫ್ಲಾಟ್ ಆಗಿ ಬ್ರೇಕ್ಔಟ್ ಆಗ್ತಾ ಇದ್ರೆ then you expect a market to go for twenty three eight fifty and twenty four thousand in the near future. Okay, and only ಈ ಬ್ರೇಕ್ಔಟೇ ನಮಗೆ ಹಾದಿ ಮಾಡಿಕೊಡ್ತದೆ, ಮಾರ್ಕೆಟ್ ಟರ್ನ್ ಪಾಸಿಟಿವ್ ಆಗ್ತದೆ ಅಂತ ಇಲ್ಲ. ಇಲ್ಲ ಅಂದ್ರೆ in case market flat flat open ಆಗಿದೆ, twenty three five fifty, twenty three five hundred ಇದೆ, ಈ ಝೋನ್ ಇಂದ ಈ ಝೋನ್ ಒಳಗಡೆನೆ ಟ್ರೇಡ್ ಆಗ್ತಾ ಇರುತ್ತೆ. This is what a strangle trade strategy works. Okay, so flat ಆದ್ರೆ ನಿಮಗೆ ಗೊತ್ತಿದೆ level twenty three five six hundred ಅಲ್ಲಿ ಒಂದು important resistance, twenty three five fifteen important resistance, and ಕೆಳಗಡೆ twenty three four hundred important support ಆಗಿದೆ. Only and only twenty three three hundred ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ, ಲೋವರ್ ಹೈ ಆಗ್ತಾ ಇದ್ರೆ it's a go for a big run, that is twenty three thousand ಅಲ್ಲ, ಇನ್ನೂ ಒಂದು ಏಳ್ನೂರಿಂದ ಎಂಟ್ನೂರು ಪಾಯಿಂಟ್ ಕೆಳಗಡೆ ಹೋಗ್ಬೋದು ಅನ್ನೋ ಡೇಟಾ ನಮ್ಗೆ ಹೇಳ್ಕೊಡ್ತಾ ಇದೆ. ಸೊ ಇವನ್ ಗ್ಯಾಪ್ ಅಪ್ ಆದ್ರೂ ಇಲ್ಲಿ ಈಸಿ ಇದೆ, that's easiest trade. And whereas easiest trade ಇರೋದು twenty three thousand three hundred ಕೆಳಗಡೆ ಮಾತ್ರ ಈಸಿ ಇದೆ. But within this one market ನಿಮಗೆ ಬಹಳ ಕ್ರಶ್ ಕೆಲಸ ಮಾಡ್ತಾನೆ, ಅಥವಾ ಮಾರ್ಕೆಟ್ ನಲ್ಲಿ ನಿಮಗೆ ಬಹಳ ಓನ್ಲಿ ರ್ಯಾಂಡಮ್ಲಿ ಸ್ಕ್ಯಾಲ್ಪ್ ಟ್ರೇಡ್ ಸಿಗುತ್ತೆ, ಬಟ್ ಅದರಿಂದ ಸಕ್ಸಸ್ಫುಲಿ ಬಿಗ್ ಮನಿ ಆಗೋದಿಲ್ಲ. ಓಕೆ, ಸೊ ಫ್ರೀ ವೇಸ್ಗಳನ್ನ ಜಾಸ್ತಿ ಯೂಸ್ ಮಾಡ್ಕೊಳ್ತೀರಿ. ಓಪನ್ ಇಂಟ್ರೆಸ್ಟ್ ನೋಡ್ಕೊಳ್ಳಿ, ಇದನ್ನು what you can understand here. Option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಅಲ್ಲಿ ಸಿಕ್ಸ್ಟೀನ್ ಜನವರಿ ನೋಡ್ಕೋಬೇಕು ನಾವು. ಓಕೆ, ಇಲ್ಲಿ ಎಲ್ಲಾ ಡೇಟಾ ತೆಗೆದಾಕ್ಬಿಡ್ತೀನಿ, ಓಪನ್ ಇಂಟ್ರೆಸ್ಟ್ ಅಷ್ಟೇ ಇಟ್ಕೊಳ್ತೀನಿ. ಓಕೆ, ಓಪನ್ ಇಂಟ್ರೆಸ್ಟ್ ಪ್ರಕಾರ ಟ್ವೆಂಟಿ ತ್ರೀ ತ್ರೀ ಹಂಡ್ರೆಡ್ ಜಾಗದಲ್ಲಿ ಒಂದು ಇಪ್ಪತ್ತಾರು ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಡಪ್ ಇದೆ. ಟ್ವೆಂಟಿ ತ್ರೀ ಟೂ ನಲ್ಲಿ ಇಪ್ಪತ್ತೆಂಟು ಲಕ್ಷ ಇದೆ, ಅಂಡ್ ಟ್ವೆಂಟಿ ತ್ರೀ ಫೋರ್ ಹಂಡ್ರೆಡ್ ನಲ್ಲಿ ಮೂವತ್ತು ಲಕ್ಷ ಇದೆ. ಸೊ ಓಪನ್ ಇಂಟ್ರೆಸ್ಟ್ ಆಂಗಲ್ ಅಲ್ಲಿ ತಗೊಂಡ್ರೆ ಒಂದು ಅರವತ್ತರಿಂದ ಎಪ್ಪತ್ತೈದು ಎಂಬತ್ತು ಲಕ್ಷ ಇಲ್ಲಿ ಓಪನ್ ಇಂಟ್ರೆಸ್ಟ್ ಪುಟ್ ನಲ್ಲಿ ಸ್ಟ್ರಾಂಗ್ ಇದೆ.
So whereas twenty three five hundred technically one round number and important resistance upper side ನಲವತ್ನಾಲ್ಕು ಲಕ್ಷ ಇದಾರೆ. ನಮಗೆ ಬೇಕಾಗಿದ್ದು ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಮೇಲೆಗಡೆ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆದ್ರೆ we are expecting a market to go till twenty three eight hundred or twenty four thousand. So ಇದನ್ನ ಅಬ್ಸರ್ವೇಷನ್ ಮಾಡೋಣ. ಇನ್ ಕೇಸ್ ಓಪನ್ ಇಂಟ್ರೆಸ್ಟ್ ಇದನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡುತ್ತೋ ಏನು ಅಂತೇಳಿ. ಅವಾಗ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೇಕಾದ್ರೆ ಇಲ್ಲಿ ಓಪನ್ ಇಂಟ್ರೆಸ್ಟ್ ಕಮ್ಮಿ ಆಗಬೇಕು, ಪುಟ್ ನಲ್ಲಿ ಜಾಸ್ತಿ ಆಗಬೇಕು. ಇಪ್ಪತ್ತೈದು ಜಾಗದಲ್ಲಿ ಮೂವತ್ತು ಮೂವತ್ತೈದು ಆಗ್ತಾ ಇದ್ರೆ ತಿಳ್ಕೊಳ್ಳಿ, market will be going up side here. So ಈ ರೀತಿಯ ಇಂಪಾರ್ಟೆಂಟ್ ಅನಾಲಿಸಿಸ್ ಓಪನ್ ಇಂಟ್ರೆಸ್ಟ್ ಅನ್ನ ನಿಫ್ಟಿ ಆಂಗಲ್ ಅಲ್ಲಿ ಮಾಡ್ಕೊಂಡಿದ್ವಿ. Let us look at Sensex. Sensex ಕೂಡ ಸೇಮ್ ಟು ಸೇಮ್ ನಿಫ್ಟಿ ತರ ಕಾಣುತ್ತೆ. ಕ್ವಿಕ್ಲಿ ಏನ್ ಮಾಡೋಣ, ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋಣ. See, seventy seven thousand five hundred eighty is important level resistance. ನಾವು seventy seven thousand one of the major level support, round number psychology ಕೂಡ ಹೌದು. And important one more level we can draw, it is around seventy eight thousand three hundred level. So ಇಷ್ಟು ಮೂರನ್ನ ಡ್ರಾ ಮಾಡ್ಕೊಂಡಿದ್ರಿ. ಇದಾದ್ಮೇಲೆ ಕೆಲಸ ಏನು? So we can draw a one two three resistance trend line. Okay, draw ಮಾಡ್ತೀರಿ. ಆಮೇಲೆ ಇಲ್ಲೂ ಅಬ್ಸರ್ವೇಷನ್ ಮಾಡ್ತೀರಿ ನಿಫ್ಟಿ ತರಾನೇ only and only seventy seven thousand eight hundred ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ಮೊಮೆಂಟಮ್ ಸಿಗುತ್ತೆ ಸೆವೆಂಟಿ ಏಟ್ ತ್ರೀ ಹಂಡ್ರೆಡ್. ಇಲ್ಲ ಮಾರ್ಕೆಟ್ ಇದ್ರೊಳಗಡೆ ಇದ್ರೆ ರೇಂಜ್ ಟ್ರೇಡ್ ಆಗುತ್ತೆ. ಬಟ್ ಬೇರೆ ಸೆವೆಂಟಿ ಸೆವೆನ್ ತೌಸಂಡ್ ಕೆಳಗಡೆ ಹೋಗ್ತಾ ಇದ್ರೆ, ಲೋವರ್ ಹೈ ಆಗ್ತಾ ಇದ್ರೆ, you can try for the new lows about seventy six thousand level. Okay, be ready with this one. So zone ಅಥವಾ free ways, gap up gap down angle ಇಂದ ಕೂಡ ಇದೇ ನಿಜ. ಇವನ್ ಗ್ಯಾಪ್ ಡೌನ್ ಇಲ್ಲಿ ಓಪನ್ ಆದ್ರೂ ಕೂಡ ಅಬ್ಸರ್ವೇಷನ್ ಮಾಡ್ತೀರಿ, ಬ್ರೇಕ್ ಡೌನ್ ಆಗುತ್ತಾನ ಅಥವಾ ಇಲ್ಲಿ ಹೋಲ್ಡ್ ಮಾಡ್ತಾನ. ಓಕೆ, ಗ್ಯಾಪ್ ಅಪ್ ಮಾಡಿದ್ರೆ ವೆದರ್ ಇದನ್ನ ಹೋಲ್ಡ್ ಮಾಡ್ತಾನ ಅಥವಾ ಇಲ್ಲೇ ಈ ಟ್ರೆಂಡ್ ಲೈನ್ ರಿಜೆಕ್ಷನ್ ಮಾಡ್ತಾನ. ಸೊ ಇದನ್ನ ನೀವು ಅಬ್ಸರ್ವೇಷನ್ ಮಾಡೋದಿದೆ. ಸೊ ವೆರಿ ಇಂಪಾರ್ಟೆಂಟ್ ಆಗಿದೆ, ಈ ಲೆವೆಲ್ಸ್ ಅಬ್ಸರ್ವ್ ಮಾಡ್ಕೊಳ್ಳಿ. ಸೊ ರೈಟ್ ನಾವು value area seventy eight three hundred, seventy seven eight hundred, seventy seven six hundred and ಕೆಳಗಡೆ ಸೆವೆಂಟಿ ಸೆವೆನ್ ತೌಸಂಡ್ ಲೆವೆಲ್ ಹೋದ್ರೆ ಕೆಳಗಡೆ ಸೆವೆಂಟಿ ಸೆವೆನ್ ತೌಸಂಡ್ ವರೆಗೂ ಮಾರ್ಕೆಟ್, ಸೆವೆಂಟಿ ಸಿಕ್ಸ್ ತೌಸಂಡ್ ವರೆಗೂ ಮಾರ್ಕೆಟ್ ಸ್ಲಿಪ್ ಆಗ್ಬೋದು. ಓಕೆ, ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಕೂಡ ಇದ್ರೊಳಗಡೆ ಸೋಮವಾರ ಮಾಡೋಣ, because ಅಷ್ಟು ಬಿಲ್ಟಪ್ ಇರೋದಿಲ್ಲ. ದೋ ಹಾರ್ಡ್ಲಿ ನಿಮ್ಗೆ ನಾಲ್ಕು ಲಕ್ಷ ಎರಡು ಲಕ್ಷ ಕಾಣುತ್ತೆ. ಸೊ ಸೋಮವಾರ ದಿನ ಇದ್ರೊಳಗೆ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಮಾಡೋಣ. Okay, coming to the banks ನಾವು. ಸೊ ಬ್ಯಾಂಕ್ಗಳು ಯಾವ ರೀತಿ ಬೀಳ್ತಾ ಇದೆ ನೋಡ್ಕೊಳ್ಳಿ sir. One of the major level, okay, ನಾವು ನೀವು ಡಿಸ್ಕಷನ್ ಮಾಡಿದ್ವಿ forty nine thousand eight hundred major level support. Market ಅದನ್ನ ಹೋಲ್ಡ್ ಮಾಡ್ತದ ಅಂತ ಕೂತ ಕುತ್ಕೊಂಡಿದ್ವಿ. ಅಂಡ್ ಮಾರ್ಕೆಟ್ ಈಗ ಅದನ್ನು ಕೂಡ ಬ್ರೇಕ್ ಡೌನ್ ಮಾಡಿ ಈ ರೀತಿ ಹೋಗ್ತಿದ್ದಾನೆ. Okay, and continuously down side ಹೋಗ್ತಾ ಇದ್ದಾನೆ. ನೆಕ್ಸ್ಟ್ ಲೆವೆಲ್ ನಮಗೆ ಕಾಣ್ತಾ ಇರೋದೇನು, ಬೈ ಮಿಸ್ಟೇಕ್ ಮಾರ್ಕೆಟ್ ಇದನ್ನೇ ಕಂಟಿನ್ಯೂಷನ್ ಮಾಡಿದ್ರೆ it is going till about forty six thousand ಅಥವಾ ಫೋರ್ಟಿ ಸೆವೆನ್ ತೌಸಂಡ್ ವರೆಗೂ ಹೋಗುವ ಸಾಧ್ಯತೆ ಹೆವಿ ಇದೆ. ನಮ್ಮ ಜೂನ್ ಫೋರ್ತ್ ಲೋ ಇದು, ಎಲೆಕ್ಷನ್ ರಿಸಲ್ಟ್ ಬಂದಿತ್ತಲ್ಲ ಅವಾಗ ಲೋ ಟಚ್ ಆಗಿ ಮೇಲ್ಗಡೆ ಹೋಗಿದ್ದು ವಾಪಸ್ ಬಂದಿಲ್ಲ. ಸೊ ಆ ಲೆವೆಲ್ ವರೆಗೂ ಮಾರ್ಕೆಟ್ ಬರುವ ಸಾಧ್ಯತೆ ಹೆವಿ ಇದೆ. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರಿ ಅಂಡ್ ಇಂಪಾರ್ಟೆಂಟ್ ಲೆವೆಲ್ ನಾನು ಡ್ರಾ ಮಾಡ್ಕೊಳ್ತಿದ್ರಿ. ಅಂಡ್ ಒನ್ ಅವರ್ ಆಂಗಲ್ ಬರ್ತೀರಿ. ಸೊ ಅಬ್ಸರ್ವೇಷನ್ ಮಾಡ್ಕೊಳ್ಳಿ, ಮಾರ್ಕೆಟ್ ಏನ್ ಕ್ರಿಯೇಟ್ ಮಾಡ್ತಾ ಇದೆ. ಪ್ರತಿ ಒಂದು pull back one two one two one two, lower high lower high, why not once again to go now like this? So ಈ ಸ್ಟ್ರಕ್ಚರ್ ಕ್ರಿಯೇಟ್ ಆಗ್ಬೋದು. ಸೊ ರ್ಯಾಂಡಮ್ಲಿ ಇಲ್ಲಿ ಕಾಲ್ ಬೈ ಮಾಡ್ಲಿಕ್ಕೆ ಹೋಗಿ, ಓಕೆ ನಾನು ಹೊಡ್ತಾ ತಿಂತೀನಿ ಅಂದ್ರೆ ಆಬ್ವಿಯಸ್ಲಿ ನಿಮ್ಮ ದುಡ್ಡು ಅಬ್ಸರ್ವ್ ಮಾಡ್ಕೊಂಡು ದುಡ್ಡು ಮಾಡ್ಕೊಳ್ತೀರಿ. Okay, anyway, so look at this trend line. ಟ್ರೆಂಡೇ ಕಾಣ್ತಾ ಇದೆ, ಕೆಳಗಡೆ ಇದೆ ಅಂತೇಳಿ. ಸೊ ಇವನ್ ಮಾರ್ಕೆಟ್ ನಿಮಗೆ ಇವನ್ ಗ್ಯಾಪ್ ಅಪ್ ಕೊಟ್ಟಿದೆಪ್ಪ, ಫೋರ್ಟಿ ನೈನ್ ತೌಸಂಡ್ ಹತ್ರ ಹತ್ರ ಕೊಟ್ಟಿದೆ. ಏನ್ ಮಾಡ್ತೀರಿ? ಕಾಲ್ ಬೈ ಮಾಡ್ಲಿಕ್ಕೆ ಹೋಗ್ತೀರಾ? ನೋ ಸರ್, ಅನ್ಲೆಸ್ ಮಾರ್ಕೆಟ್ ಈ ಟ್ರೆಂಡ್ ಅನ್ನ ಬ್ರೇಕ್ಔಟ್ ಮಾಡಿ ಹೈಯರ್ ಲೋ ಮಾಡ್ತಾನ, ಅಲ್ಲಿವರೆಗೂ ನೀವು ಬೈ ಸೈಡ್ ಹೋಗುದಿಲ್ಲ. ಹೈಯರ್ ಲೋ ಮಾಡಿದ್ರೆ ಗ್ಯಾಪ್ ಅಪ್ ಆಂಗಲ್ ಇಂದ ಫೋರ್ಟಿ ನೈನ್ ಟೂ ಹಂಡ್ರೆಡ್ ಹತ್ರ ಮೇಲೆ ನಿಂತ್ಕೊಳ್ತಾ ಇದ್ರೆ we will go till forty nine eight hundred. Earlier level major support ಇತ್ತು, ಈಗ ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ಲಿಕ್ಕೆ ಶುರು ಆಗುತ್ತೆ. ವೆರಾಸ್ ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು, ಓಕೆ, ಇವತ್ತಿನ ಲೋ ಅಂದ್ರೆ ಶುಕ್ರವಾರದ ಲೋನ ಬ್ರೇಕ್ ಡೌನ್ ಮಾಡ್ತಾ ಇದೆ. So it's a continuation to the down side. Lower high ಆದಾಗ ಆದಾಗ ನೀವು ಟ್ರೇಡ್ ತಗೊಳ್ತೀರಿ and first target forty eight thousand, next level forty seven thousand ವರೆಗೂ ಹೋಗ್ತೀರಿ. ಸೊ ಮಾರ್ಕೆಟ್ ಅಲ್ಲಿ ರೇಂಜ್ ದೊಡ್ಡದಾಗ್ತಾ ಇದೆ. So that is why one thousand point range ನಾನು ಮಾತಾಡ್ತಿದ್ದೀನಿ. ಓಕೆ, ಗ್ಯಾಪ್ ಡೌನ್ ಆಗಿದೆ, ಫೋರ್ಟಿ ಏಟ್ ತೌಸಂಡ್ಗೆ ಆಗಿದೆ ಸರ್, ಏಳ್ನೂರು ಪಾಯಿಂಟ್ ಕೆಳಗಡೆ. ಆಬ್ವಿಯಸ್ಲಿ ಇಷ್ಟರಿಂದ ಸೆಲ್ ಮಾಡಿದವ್ರು ಏನ್ ಮಾಡ್ತಾರೆ? ಶಾರ್ಟ್ ಕವರಿಂಗ್ ಬರುತ್ತೆ, ಸ್ವಲ್ಪ ಮೇಲ್ಗಡೆ ಬರುತ್ತೆ, ವಾಪಸ್ ಈ ಝೋನ್ ದಿಂದ ಸೆಲ್ಲಿಂಗ್ ಸಿಕ್ಕರೆ ನೀವು ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಕೊಳ್ತೀರಿ. That is how you can do. ಅಥವಾ ಈ ಶಾರ್ಟ್ ಕವರಿಂಗ್ ರ್ಯಾಲಿ ಕೂಡ ಒಂದು ಎಂಜಾಯ್ ಮಾಡ್ತೀರಿ ಹೈ ಬ್ರೇಕ್ ಆದ್ರೆ day. Okay, so in case market huge gap up ಕೊಟ್ಟಿದೆ, ಫೋರ್ಟಿ ನೈನ್ ಸಿಕ್ಸ್ ಹಂಡ್ರೆಡ್ ಹತ್ರ ಹತ್ರ ಕೊಟ್ಟಿದೆ, ಮಾರ್ಕೆಟ್ ಸಸ್ಟೈನ್ ಆಗೋ ಚಾನ್ಸಸ್ ಕಮ್ಮಿ ಇದೆ, because down trend ಅಲ್ಲಿ ಆ ರೀತಿ ನಿಂತ್ಕೊಳ್ಳೋದಿಲ್ಲ ಮಾರ್ಕೆಟ್. ಸೊ ಲೋ ಬ್ರೇಕ್ ಆದ್ರೆ ಮಾರ್ಕೆಟ್ ನ ಸ್ಲೋಲಿ ಕೆಳಗಡೆ ಹೋಗ್ಲಿಕ್ಕೆ ಬಿಡಿ. ಸೊ ಈ ಜಾಗದಲ್ಲಿ ನಾನು ನಿಂತ್ಕೊಳ್ತಾನ, ಓಕೆ, ನಿಂತ್ಕೊಂಡು ಏನಾದ್ರು ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾ ಅಂದ್ರೆ ವಾಪಸ್ ಅಬ್ಸರ್ವೇಷನ್ ಮಾಡ್ತೀರಿ for the higher level. So pattern observe ಮಾಡ್ಕೊಟ್ರಿ, like in case like inverted hammer ಸಿಗುತ್ತಾ ಅಥವಾ ಹ್ಯಾಮರ್ ಸಿಗುತ್ತಾ ಅಥವಾ inverted head and shoulder pattern ಸಿಗುತ್ತಾ. ಸೊ ಪ್ಯಾಟರ್ನ್ಸ್ ನ ನೋಡ್ಕೊಂಡು ಟ್ರೇಡ್ ಮಾಡ್ತೀರಿ. So very very valuable area forty nine eight hundred and ಸದ್ಯದ ಮಟ್ಟಿಗೆ forty eight thousand eight hundred thousand point. ಇದನ್ನ ಬಿಟ್ರೆ ಅಥವಾ ಗ್ಯಾಪ್ ಡೌನ್ ಬ್ರೇಕ್ ಡೌನ್ ಆದ್ರೆ we can go forty eight thousand and forty seven thousand is ultimate target here. Okay, so ಇದನ್ನ ಸ್ಟಡಿ ಮಾಡ್ಕೊಂಡಿದ್ರಿ, ಅರ್ಥ ಕೂಡ ಮಾಡ್ಕೊಳ್ತಾ ಇದ್ರಿ ಏನೇನ್ ಆಗ್ತಾ ಇದೆ ಮಾರ್ಕೆಟ್ ಒಳಗಡೆ ಅಂತೇಳಿ. ಅಂಡ್ ಪೂರ್ತಿ ಮಾರ್ಕೆಟ್ ಅಂತೂ ನೆಗೆಟಿವ್ ಇದೆ completely because of huge market pressure ಅನ್ನಲ್ಲಿದೆ. Okay, anyway F I ಅಂತೂ ಕಂಟಿನ್ಯೂಸ್ ಸೆಲ್ ಹೊಡಿತಾನೆ ಇದ್ದಾರೆ. So there is a no mercy in that. Okay, so forty nine thousand has a highest open interest put ನಲ್ಲಿ ಹದಿಮೂರುವರೆ ಲಕ್ಷ, ಈ ಕಡೆ ಒಂಬತ್ತು ಲಕ್ಷ ಸ್ಟ್ರಾಡಲ್ ಪೀಪಲ್. ಓಕೆ, ಕೆಲವೊಂದು ಸ್ಟ್ರಾಡಲ್ ಪೀಪಲ್ ಆರ್ ಲಾಸ್ ಇದ್ದಾರೆ, ಫಿಫ್ಟಿ ತೌಸಂಡ್ ಸ್ಟ್ರಾಡಲ್ ಮಾಡ್ಕೊಂಡವರು. ಎನಿವೆ ಡೌನ್ ಸೈಡ್ ನೋಡ್ಕೊಂಡ್ರೆ ಫೋರ್ಟಿ ಏಟ್ ಫೈನಲಿ ಈ ಒಂದು ಏಳು ಲಕ್ಷ ಇದೆ. ಬೈ ಮಿಸ್ಟೇಕ್ ಇದನ್ನ ಹೋಲ್ಡ್ ಮಾಡಲಿಲ್ಲ, market is slipping till forty eight thousand confirm, because ನಡುವೆ ಅಷ್ಟು ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇಲ್ಲ. ಓಕೆ, ಅಪ್ಸೈಡ್ ಅಲ್ಲಿ ನೋಡ್ಕೊಳ್ಳಿ ಸರ್, ಇನ್ ಕೇಸ್ ಏನಾದ್ರು market forty nine thousand level ನ ಹೋಲ್ಡ್ ಮಾಡ್ತಾ ಇದೆ ಅಂದ್ರೆ ಹೈಯರ್ ಲೋ ಮಾಡ್ಕೊಂಡ್ರೆ then only you can try for forty nine thousand five hundred. But technically important major rejection ಇರೋದು ಫೋರ್ಟಿ ನೈನ್ ಏಟ್ ಹಂಡ್ರೆಡ್ಗೆ. ಸೊ ಎನಿವೇ ರೌಂಡ್ ನಂಬರ್ ಸೈಕಾಲಜಿಯಲ್ಲಿ open interest heavily built up ಇರುತ್ತೆ, do observe it.
Okay, so ಇದನ್ನ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಕೂಡ ಮಾಡಿದ್ರಿ. ಫಿನ್ ನಿಫ್ಟಿ ಕೂಡ ನೋಡೋಣ ಯಾವ ರೀತಿ ಕಾಣುತ್ತೆ. ಜಸ್ಟ್ ಲೈಕ್ ಅ ನಿಫ್ಟಿ ಬ್ಯಾಂಕ್ ತರಾನೇ ಇರುತ್ತೆ, ದೊಡ್ಡ ಡಿಫರೆನ್ಸ್ ಏನಿದೆ. ಡೇ ಆಂಗಲ್ ಅಲ್ಲಿ ಸ್ವಿಚ್ ಇಲ್ಲಿ ಮಾಡ್ತೀರಿ, ಕ್ವಿಕ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಕೋದ್ರಿ, ಸ್ವಲ್ಪ ಮೇ ಮೈನರ್ ವೇರಿಯೇಷನ್ ಇರುತ್ತೆ, ಯಾರಿಲ್ಲ ಅಂತಾರೆ. So horizontal line major level support ಇತ್ತು twenty three thousand one hundred, break down ಆಗಿದೆ. ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು ಈ ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲಪ್ಪ ಅಂದ್ರೆ twenty two thousand five hundred. So market in case ಏನಾದರೂ ಶುಕ್ರವಾರದ ಲೋ ಬ್ರೇಕ್ ಡೌನ್ ಆಗ್ತಾ ಇದೆ ಅಂದ್ರೆ you can try for twenty two thousand five hundred. ಅದನ್ನ ಫೇಲ್ ಆದ್ರೆ ಮಾರ್ಕೆಟ್ ಕಂಪ್ಲೀಟ್ ಫೇಲ್ ಆಗೋ ಚಾನ್ಸ್ ಇದೆ. It may slip even to twenty two thousand level. ಅದನ್ನ ಮಾರ್ಕ್ ಮಾಡಿ ಇಟ್ಕೊಳ್ಳಿ. One of the earlier rejection ಆಗಿತ್ತು. ಈಗ ಏನ್ ಮಾಡುತ್ತಪ್ಪ ಅಂದ್ರೆ surround number psychology, it will come to there. ಇಷ್ಟು ತಿಳ್ಕೊಂಡಿದ್ದೀರಿ. ಇದನ್ನೇ ಒನ್ ಅವರ್ ಆಂಗಲ್ ಇಂದ ಬ್ಯಾಂಕ್ ನಿಫ್ಟಿಲಿ ಏನ್ ಸ್ಟಡಿ ಮಾಡಿದ್ರಲ್ಲ ಅದನ್ನೇ ಅಪ್ಲೈ ಮಾಡ್ಕೊಂಡ್ರು ಅಡ್ಡಿ ಇಲ್ಲ. ಸೊ ಅದು ಕೂಡ same same trend lines look at here. Unless market okay ಇಲ್ಲಿ ಬ್ರೇಕ್ಔಟ್ ಆಗಿ ಹೈಯರ್ ಲೋವರೆಗೂ ನೋ ಚಾನ್ಸ್. ಓಕೆ, ಇದು ಒಂದು ಗ್ಯಾಪ್ ಡೌನ್ ಆದ್ರೆ ಇಲ್ಲಿ ನಿಮ್ಗೆ ಬಾಯಿಂಗ್ ಅಪರ್ಚುನಿಟಿ ಸಿಗ್ಬೋದು, ಅಥವಾ ಬ್ರೇಕ್ ಡೌನ್ ಆದ್ರೆ ಸೆಲ್ಲಿಂಗ್ ಅಪರ್ಚುನಿಟಿ ಸಿಗ್ಬೋದು. Value area twenty two five hundred, twenty three thousand, okay, and here one hundred level. And in case market ಇಲ್ಲಿ ಬ್ರೇಕ್ಔಟ್ ಆಗ್ತಾ ಇದ್ರೆ ಟ್ವೆಂಟಿ ಟು ನೈನ್ ಹಂಡ್ರೆಡ್ ಮೇಲೆ ನಿಂತ್ಕೊಳ್ತಾ ಇದ್ರೆ it's a go. So twenty three thousand one hundred ದಾಟಿದ್ರೆ then you can try for the market to go twenty three thousand four hundred level. Unless very important level twenty three one hundred ಮೇಲೆ ಮಾರ್ಕೆಟ್ ನಿಲ್ಲೋವರೆಗೂ ಟ್ರೇಡ್ ಮಾಡಿದ್ರೆ ಈ ಎಲ್ಲಾ ಜಾಗದಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ಬೋದು. ಬ್ರೇಕ್ಔಟ್ ಆಗುತ್ತೆ ಡೆಫಿನೆಟ್ಲಿ, ಈ ರೀತಿ ಬ್ರೇಕ್ಔಟ್ ಆಗುತ್ತೆ, ಬಟ್ ಮಾರ್ಕೆಟ್ ನಿಂತ್ಕೊಳ್ಳೋದಿಲ್ಲ, ಸಣ್ಣದಾಗಿ ರೆಡ್ ರೆಡ್ ಕ್ಯಾಂಡಲ್ ಆಗ್ತಾ ಕೆಳಗಡೆ ಬಂದ್ಬಿಡುತ್ತೆ. So do observe higher low position here. Okay, very very valuable inter like ಏರಿಯಾಸ್ಗಳನ್ನ discussion ಮಾಡಿದ್ವಿ, ತಲೆಯಲ್ಲಿ ಇರಲಿ ಸರ್, ಇದು ನಿಜವಾಗ್ಲೂ ಹೆಂಗ್ ವರ್ಕ್ ಆಗುತ್ತೆ ಅಂತೇಳಿ. ಸೊ ಮಿಡ್ ಕ್ಯಾಪ್ ನಿಫ್ಟಿ ನೋಡ್ಬಿಡೋಣ ಯಾವ ರೀತಿ ಇದು ಕಾಣ್ತದೆ. ಸೊ ಇಂಪಾರ್ಟೆಂಟ್ ಆಗಿ ಡೇ ಆಂಗಲ್ ಅಲ್ಲಿ ನೋಡ್ಕೊಂಡ್ರೆ yes sir, it's completely crush every every market except I T market, every market has been crush ಶುಕ್ರವಾರ. ಓಕೆ, ಸೊ ಈಗ ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲಿ ಬರ್ತಾ ಇದೆಪ್ಪ? Around twelve thousand is a major level support. In case ಏನಾದ್ರೂ ಮಾರ್ಕೆಟ್ ಇದೇ ಲೋನ ಬ್ರೇಕ್ ಡೌನ್ ಮಾಡಿ ಹೋಗ್ತಾ ಇದೆ, ಒಂದ್ ಮೈನರ್ ಸಪೋರ್ಟ್ ಬರುತ್ತೆ. ಲುಕ್ ಅಟ್ here, ಯಾವ್ದಪ್ಪ ಮೈನರ್ ಸಪೋರ್ಟ್ ಅಂದ್ರೆ that is around ನಿಂತ್ಕೊಂಡಿರುವ ಜಾಗ, that is twelve thousand three hundred level. ಯಾಕೆ ಮೈನರ್ ಸಪೋರ್ಟ್ ಅಂತಿದ್ರೆ ಸರ್, ಮಾರ್ಕೆಟ್ ನೋಡ್ಕೊಳ್ಳಿ ನೋಡ್ಕೊಳ್ಳಿ support support break down and hold ಮಾಡಾದ್ಮೇಲೆ ಮೇಲ್ಗಡೆ ಇದೆ and important level. So market ಅಲ್ಲಿ ಮೇಕ್ ಆರ್ ಬ್ರೇಕ್ ಅನ್ನೋ ಲೆವೆಲ್ ಇದೆ. Market in case twelve thousand three hundred ಕಡೆ ಗ್ಯಾಪ್ ಡೌನ್ ಅಥವಾ ಬ್ರೇಕ್ ಡೌನ್ ಆಗ್ತಾ ಇದ್ರೆ you can try for twelve thousand as a round number psychology here. So one hour angle ನೋಡ್ಕೊಳ್ಳಿ ಸರ್, ಇಲ್ಲೂ ಕೂಡ ನಮಗೆ ಏನಾದ್ರೂ ಈಗ ನಿಮಗೆ ಬ್ರೇಕ್ ಡೌನ್ ಆಗಿ ಓಪನ್ ಆಗಿದೆ, ದೋ ನೀವು ಸಡನ್ಲಿ ಪುಟ್ಸ್ ಅಲ್ಲಿ ತೊಗೊಳಿಕ್ ಪುಟ್ ಬೈ ಮಾಡ್ಲಿಕ್ಕೆ ಹೋಗ್ತೀರಾ, no sir, wait for one pull back and go. Okay, otherwise ಏನ್ ಮಾಡುತ್ತೆ, ಇದೇ ಕ್ಯಾಂಡಲ್ ಉಲ್ಟಾ ನಿಮಗೆ ಹ್ಯಾಮರ್ ತರ ಆಗಿಬಿಡುತ್ತೆ first five minutes candle. So do wait. In case market ಅಲ್ಲಿ ಅಬ್ಸರ್ವ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಡಬ್ಲ್ಯೂ ಪ್ಯಾಟರ್ನ್ ಏನೋ ಕ್ರಿಯೇಟ್ ಆಗ್ತಾ ಇದ್ರೆ ಡಬ್ಲ್ಯೂ ಪ್ಯಾಟರ್ನ್ ಯಾವಾಗಲೂ ಹಿಂಗಿರುತ್ತೆ, ಹಂಟಿಂಗ್ ಆಮೇಲೆ ಗೋಯಿಂಗ್.
ಓಕೆ, ಸೊ ಫಸ್ಟ್ ಒಂದು ಐದರಿಂದ ಹದಿನೈದು ನಿಮಿಷ ಕಾಯಿರಿ. ಈ ರೀತಿ ಉಲ್ಟಾ ಸ್ಟ್ರಕ್ಚರ್ ಸಿಗ್ತಾ ಇದ್ರೆ ಇಲ್ಲಿ ನೀವು ಬೈ ಮಾಡ್ಬೋದು. ಮೇಜರ್ ವ್ಯಾಲ್ಯೂ ಇದೆ, ಸ್ಮಾಲ್ ಸ್ಟಾಪ್ ಲಾಸ್ ಕೊಡ್ತೀರಿ for target about twelve thousand five hundred to six hundred level target here. So ಅರ್ಥ ಮಾಡ್ಕೊಳ್ಳಿ, ಇನ್ ಕೇಸ್ ಗ್ಯಾಪ್ ಡೌನ್ ಕೊಟ್ಟಿದೆಪ್ಪ ಟ್ವೆಲ್ ತೌಸಂಡ್ ಟೂ ಹಂಡ್ರೆಡ್ ಅಂದ್ರೆ ವೆದರ್ ಮಾರ್ಕೆಟ್ ಈ ಲೆವೆಲ್ ಬಂದು ರಿಜೆಕ್ಷನ್ ಆಗುತ್ತೆ, ಅದನ್ನ ಹೋಲ್ಡ್ ಮಾಡಿ ಮೇಲ್ಗಡೆ ಹೋಗ್ತಾನೆ ಕ್ವಶನ್ ಮಾರ್ಕ್. ಇಲ್ಲ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿ ಟ್ವೆಲ್ ತೌಸಂಡ್ ಹತ್ರ ಹತ್ರ ಬರ್ತಾನೆ, ಇದು ನಿಮಗೆ ಕ್ವಶನ್ ಮಾರ್ಕ್ ಆಗಿಲ್ಲ. ಇನ್ ಕೇಸ್ ಗ್ಯಾಪ್ ಅಪ್ ಕೊಟ್ಟಿದೆ around twelve thousand three hundred four hundred ಕೊಟ್ಟರು you have a major level turning ಪಾಯಿಂಟ್ಸ್ಗಳು. So turning ಪಾಯಿಂಟ್ಸ್ಗಳು ಎಲ್ಲಿದೆ? ಮಾರ್ಕೆಟ್ ಒಂದು ಈ ಲೆವೆಲ್ ನ ಬ್ರೇಕ್ ಡೌನ್ ಆಗಿ ಬಿದ್ದಿದ್ನಲ್ಲ, ಸೊ ಅಬ್ಸರ್ವ್ ಮಾಡ್ಕೊಳ್ಳಿ, ಟ್ವೆಲ್ ತೌಸಂಡ್ ಫೋರ್ ಫಿಫ್ಟಿ ಮೇಲೆಗಡೆ ಮಾರ್ಕೆಟ್ ಏನಾದ್ರು ಹೈಯರ್ ಲೋ ಮಾಡ್ತಾ ಇದ್ರೆ it's a go till heal the twelve thousand six hundred level. So ಇಲ್ಲೂ ಕೂಡ ನಾವು ಇಂಪಾರ್ಟೆಂಟ್ ಲೆವೆಲ್ ಡಿಸ್ಕಷನ್ ಮಾಡಿದ್ವಿ, ಪ್ಲಾನ್ ಆಫ್ ಆಕ್ಷನ್ ಇರುತ್ತೆ. ಸೊ ಇದನ್ನ ಸುಮ್ಮನೆ ಡ್ರ್ಯಾಗ್ ಮಾಡ್ಕೊಂಬಿಡಿ sir, this is how the very important level ಅಂತ ನಿಮ್ಗೆ ಗೊತ್ತಾಗುತ್ತೆ. Twelve thousand four fifty area ಇದನ್ನ ದಾಟಿದ್ರೆ ನೆಕ್ಸ್ಟ್ ಲೆವೆಲ್ ಇಂಪಾರ್ಟೆಂಟ್ ರಿಜೆಕ್ಷನ್ ಆಗಿ ಕಾಯ್ತಾ ಇರೋದು twelve thousand six fifty five, very important. ಈ ಲೆವೆಲ್ ದಾಟಿದ್ರೆ ಇಲ್ಲಿಗೆ, ಈ ಲೆವೆಲ್ ದಾಟಿದ್ರೆ ಇಲ್ಲಿಗೆ ಅಂತ ಡಿಸ್ಕಷನ್ ಮಾಡ್ತೀರಿ, ಪ್ಲಾನ್ ಹಾಕ್ತೀರಿ. ಆಪ್ಷನ್ ಚೇನ್ ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ಅಷ್ಟೊಂದು ನೀಟಾಗಿ ಬಿಲ್ಟಪ್ ಆಗಿಲ್ಲ. ಕೆಲವೊಂದು ಇಂಪಾರ್ಟೆಂಟ್ ಲೆವೆಲ್ ಅಲ್ಲಿ ಟ್ವೆಲ್ ತೌಸಂಡ್ ಅಲ್ಲಿ ನಿಮಗೆ ಓಪನ್ ಇಂಟ್ರೆಸ್ಟ್ ಲೈಟ್ ಆಗಿ ಕಾಣಬಹುದು, ಅರೌಂಡ್ ಏಳು ಲಕ್ಷ, because major technical support and open interest ಕೂಡ ಹೆವಿ ಇದೆ, round number psychology. And twelve thousand five ನಲ್ಲಿ ರೌಂಡ್ ನಂಬರ್ ಸೈಕಾಲಜಿ ನಾಲ್ಕು ಲಕ್ಷ ಜಾಸ್ತಿ ಕಾಣುತ್ತೆ. These work like a major support and resistance. Twelve thousand five hundred ಮೇಲೆಗಡೆ ಹೋಲ್ಡ್ ಮಾಡುತ್ತೆ ಅಂದ್ರೆ you can go for new targets about twelve thousand eight hundred level. So ಇದನ್ನೆಲ್ಲ ಡಿಸ್ಕಷನ್ ಮಾಡಿದೀವಿ ಅಂಡ್ ಎಕನಾಮಿಕ್ ಅನಾಲಿಸಿಸ್ ಕೂಡ ಥಿಂಕ್ ಮಾಡಿದೀವಿ, ಯಾವ್ಯಾವ್ದು ಬರೋದಿದೆ ಈಗ ಮಾರ್ಕೆಟ್ ನಲ್ಲಿ ಇಂಪಾರ್ಟೆಂಟ್ ನ್ಯೂಸ್ ಅಂತ ಹೇಳಿ. ಅದ್ರ ಜೊತೆಗೆ ಮಾಸ್ಟರ್ ಸ್ಟಾಕ್ ಸೆಲೆಕ್ಷನ್ ಶೀಟ್ ನ ಅಪ್ಡೇಟ್ ಮಾಡಿದ್ದೀನಿ. ಅದ್ರ ಪ್ರಕಾರ ಈ ಎಲ್ಲಾ ಸ್ಟಾಕ್ಗಳು ಬಾಯಿಂಗ್ ಸೈಡ್ ಇದೆ. ಸೊ ಲುಕ್ ಅಟ್ those. ಬರೇ ನಮಗೆ ಅಷ್ಟು ಸರ್, ಇಷ್ಟೇ ಸ್ಟಾಕ್ಗಳು ಬಾಯಿಂಗ್ ಕಡೆ ಇದೆ. ಎ ಬಿ ಎಫ್ ಅಲ್ಲಿ U bank and H C L Tech, Escorts and H U L, Marico, Tech M, U P L are on the buying side. So ಇಷ್ಟೆಲ್ಲ ಬೈಯಿಂಗ್ ಸೈಡ್ ಆದ್ರೆ ಸೆಲ್ಲಿಂಗ್ ಸೈಡ್ ಯಾವಿದೆ? Simply come here, just check it the selling side. So ಇಷ್ಟೆಲ್ಲ ಸೆಲ್ಲಿಂಗ್ ಸೈಡ್ ಇದೆ. Total number sixty three. Okay, Adani Ports, Apollo, Atul, okay, B H E L, Biocon, Canara Bank, okay, Can Fin Home, Cummins Industry, I Kalab, I R B, I R F C, Jio Finance, okay, almost all, okay, almost ನೋಡ್ಕೊಳ್ರಿ. T I India, Tata Steel, Tata Power ಆಗಲಿ, ಸಿಮೆನ್ಸ್ ಆಗಲಿ, ಎಲ್ಲ ಸ್ಟಾಕ್ಗಳು almost sixty three. So undecided ಸಿಕ್ಕಾಪಟ್ಟೆ ಇದೆ, ನೋಡ್ಕೋಬಹುದು. ಸೆಲ್ಲಿಂಗ್ ತೆಗಿತೀನಿ, ಓನ್ಲಿ ಬ್ಲಾಂಕ್ಸ್ ಎಷ್ಟಿದಪ್ಪ ಅಂದ್ರೆ ಇಷ್ಟು ಬ್ಲಾಂಕ್ ಇದೆ ಸರ್. ನೂರ ಐವತ್ತೊಂದು ಸ್ಟಾಕ್ ಕೂಡ ಯಾವ ಕಡೆ ಅಂತೂ ಡಿಸೈಡ್ ಆಗಿಲ್ಲ, ನಡುವೆ ನಿಂತ್ಕೊಂಡಿರ್ಬೋದು. But buy sell as per the stock selection sheet ಇಷ್ಟೊಂದಿವೆ ಅಂತ ನಾನು ಅಪ್ಡೇಟ್ ಮಾಡ್ತಿದ್ದೀನಿ. ಸೊ ಕೆಲವೊಂದು ಇಂಪಾರ್ಟೆಂಟ್ ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ನಾವು ಪ್ರೀ ಮಾರ್ಕೆಟ್ ನಲ್ಲಿ ಯಾವ ರೀತಿ ಟ್ರೇಡ್ ಮಾಡೋದ್ ಬಗ್ಗೆ ಅಪ್ಡೇಟ್ ಮಾಡ್ತೀನಿ. ಆಸ್ ಆಫ್ ನಾವು ಇಷ್ಟು ಸಾಕು. Nifty, bank Nifty, Fin Nifty and Sensex, mid cap ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡುತ್ತೆ ಅಂತ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಇನ್ಫ್ಲೇಷನ್ ಡೇಟಾ, ಎಕನಾಮಿಕ್ ಕ್ಯಾಲೆಂಡರ್ನ ಇಂಪಾರ್ಟೆಂಟ್ ಅಬ್ಸರ್ವ್ ಮಾಡ್ತೀರಿ. ಅರ್ನಿಂಗ್ಸ್ಗಳು ಬರ್ತಾ ಇದೆ ಇದೇ ವಾರ. ಸೊ ಮಾರ್ಕೆಟ್ ಅಂತೂ ವೋಲಟೈಲ್ ಆಗುತ್ತೆ. ಡೌಟ್ಸ್ ಇದ್ರೆ ಏನ್ ಮಾಡ್ತೀರಿ? ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ತೀರಿ, Watsup ಮಾಡ್ತೀರಿ, ಅಥವಾ ಡೌಟ್ಸ್ ಇನ್ನೂ ಕ್ಲಿಯರ್ ಆಗ್ಲಿಲ್ಲಪ್ಪ ಅಂದ್ರೆ ಫೋನ್ ಕೂಡ ಹಚ್ಚಿ ಕ್ಲಾರಿಫೈ ಮಾಡ್ಕೋಬಹುದು. ಕ್ಲಾಸ್ ಜಾಯ್ನ್ ಆಗಿಲ್ಲ ಅಂತ ಯಾವ್ದು ಕೂಡ ರಿಪ್ಲೈ ಮಾಡದೇ ಇರೋದಿಲ್ಲ. Everybody will be getting reply here. So video ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.